Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಭಾರತದ ಆಹಾರ ಸಮಸ್ಯೆಗಳನ್ನು ಕುರಿತು ಪ್ರಬಂಧವನ್ನು ತಿಳಿಯೋಣ. ಪೀಠಿಕೆ: ಭಾರತವು ಕೃಷಿ ಪ್ರಧಾನ ದೇಶ. ಹಲವಾರು ಜನರು ಕೃಷಿಯನ್ನು ಮಾಡುತ್ತಿದ್ದರೂ ಕೂಡ ಆಹಾರ ಸಮಸ್ಯೆಗಳನ್ನು ಭಾರತವು ಅನುಭವಿಸುತ್ತಿದೆ. ಬಡತನ ಮತ್ತು ನಿರುದ್ಯೋಗಗಳ ಸಮಸ್ಯೆಗಳಿಂದ ಆಹಾರ ಸಮಸ್ಯೆಗಳು ಉಂಟಾಗುತ್ತಿವೆ. ವಿವರಣೆ: ಭಾರತವು ಸ್ವಾತಂತ್ರ್ಯ ಪಡೆದಾಗ ಧಾನ್ಯದ ಉಗ್ರಾಣದಂತಿದ್ದ ಹಲವು ಆಹಾರದ ಪ್ರದೇಶಗಳು ಹಂಚಿಕೆಯಾದವು. ಮತ್ತೆ ಹೊಸ ಹೊಸ ಸಾಗುವಳಿ ಜಮೀನನ್ನು ಸೃಷ್ಟಿಸಬೇಕಾಯಿತು. ರೈತರಿಗೆ ಇನ್ನೂ ಹೊಸ ವಿಧಾನಗಳನ್ನು ರೂಢಿಯಲ್ಲಿ ತರಲು ಸಾಧ್ಯವಾಗಿಲ್ಲ. ಕೃಷಿಗೆ ಬೇಕಾದ ಸಾಮಗ್ರಿಗಳು ಹಳೆಯದಾಗಿವೆ. ಉತ್ತಮ ಬೀಜಗಳು ದೊರಕುತ್ತಿಲ್ಲ. ಉತ್ತಮ ಬೀಜಗಳು ಸಿಕ್ಕರೂ ಅವುಗಳನ್ನು ಕೊಳ್ಳಲು ರೈತರಿಂದ ಸಾಧ್ಯವಾಗುತ್ತಿಲ್ಲ. ರೈತರನ್ನೂ ಸಹ ಬಡತನ ಕಾಡುತ್ತಿದೆ. ನಮ್ಮ ದೇಶದಲ್ಲಿ ಕೃಷಿಯಲ್ಲಿ ಬಿತ್ತನೆ ಮಾಡಲು ಮುಂಗಾರು ಮಳೆಯನ್ನು ಅವಲಂಬಿಸಿದೆ. ಸ್ವಲ್ಪ ವ್ಯತ್ಯಾಸವಾದರೂ ಕೃಷಿಯು ನಿಂತು ಹೋಗುತ್ತದೆ. ಅತಿಯಾದ ಮಳೆಯಾದರೂ ಕೃಷಿ ಹಾಳಾಗುತ್ತದೆ. ಆಗ ಆಹಾರದ ಅಭಾವವು ತಲೆದೋರಿ ಜನರಿಗೆ ತೊಂದರೆಗಳಾಗುತ್ತವೆ. ಆಹಾರದ ಸಮಸ್ಯೆಗಳಿಗೆ ಕಾರಣಗಳು: ಹೆಚ್ಚುತ್ತಿರುವ ಜನಸಂಖ್ಯೆಯಿಂದ ಎಷ್ಟೇ ಬೆಳೆ ಬೆಳೆದರೂ ಸಮರ್ಪಕವಾಗಿ ಎಲ್ಲ ಜನತೆಗೆ ಪೂರೈಸಲು ಸಾಧ್ಯವಾಗುತ್ತಿಲ್ಲ. ಹಲವಾರು ಹೊಲಗದ್ದೆಗಳು ಸೈಟ್ಗಳಾಗಿ ಪರಿವರ್ತನೆ ಹೊಂದುತ್ತಿರುವುದು. ರೈತರು ಕೆಲಸವನ್ನು ಅರಸಿಕೊಂಡು ಪಟ್ಟಣಗಳಿಗೆ ತೆರಳುತ್ತಿರುವುದು. ಕೆಲವು ಶ್ರೀಮಂತ ವ್ಯಾಪಾರಸ್ಥರು ರೈತರು ಬೆಳೆದ ಬೆಳೆಯನ್ನು ಖರೀದಿ ಮಾಡಿ ದಾಸ್ತಾನು ಮಾಡುತ್ತಾರೆ. ನಂತರ ಆಹಾರದ ಸಮಸ್ಯೆಗಳಾದಾಗ ಒಂದಕ್ಕೆ ಎರಡರಂತೆ ಮಾರಿ ಹಣವನ್ನು ಮಾಡುತ್ತಿದ್ದಾರೆ. ಕೆಲವು ಬಾರಿ ಬೆಳೆಯು ಇಲಿ, ಹೆಗ್ಗಣಗಳ ಪಾಲಾಗುತ್ತಿದೆ. ಕೆಲವು ಶ್ರೀಮಂತರು ತಮ್ಮ ಮನೆಯ ಹಬ್ಬ ಸಮಾರಂಭಗಳಲ್ಲಿ ತೋರಿಕೆಗೆ ಅತಿಯಾದ ಆಹಾರವನ್ನು ಮಾಡಿಸಿ ವ್ಯರ್ಥ ಮಾಡುತ್ತಾರೆ. ಆಹಾರದ ಸಮಸ್ಯೆಗಳಿಗೆ ಪರಿಹಾರಗಳು: ಜನಸಂಖ್ಯೆಯನ್ನು ನಿಯಂತ್ರಣ ಮಾಡಬೇಕು. ರೈತರಿಗೆ ಕೃಷಿ ಮಾಡುವಲ್ಲಿ ಸರಿಯಾದ ತಿಳುವಳಿಕೆ ಮತ್ತು ಮಾರ್ಗದರ್ಶನ ನೀಡಬೇಕು. ರೈತರು ಕೃಷಿಯಲ್ಲಿ ಹೊಸ ಹೊಸ ವಿಧಾನಗಳನ್ನು ಅಳವಡಿಸಿಕೊಳ್ಳಲು ಪ್ರೋತ್ಸಾಹ ನೀಡಬೇಕು. ರೈತರಿಗೆ ಸರ್ಕಾರವು ಉತ್ತಮ ಬೀಜಗಳನ್ನು ವಿತರಿಸಬೇಕು.
ರೈತರಿಗೆ ಸರ್ಕಾರವು ಗೊಬ್ಬರ, ಪಂಪ್ಸೆಟ್ಗಾಗಿ ಮತ್ತು ಹೊಸ ವಿಧಾನಗಳಿಗೆ ಕಡಿಮೆ ಬಡ್ಡಿಗೆ ಸಾಲ ನೀಡಬೇಕು. ರೈತರು ಬೆಳೆದ ಬೆಳೆಯನ್ನು ಸರ್ಕಾರವೇ ಕೊಂಡುಕೊಂಡು ರೈತರಿಗೆ ಉತ್ತಮ ಬೆಲೆಯನ್ನು ಕೊಡಿಸಬೇಕು. ಉಪಸಂಹಾರ: ರೈತರು ದಲ್ಲಾಳಿಗಳಿಂದ, ಕಳ್ಳಸಂತೆಕೋರರಿಂದ ಮೋಸ ಹೋಗದಂತೆ ಮಾಡಲು ಸರ್ಕಾರವು ಸೂಕ್ತ ಕ್ರಮಗಳನ್ನು ತೆಗೆದುಕೊಂಡು ರೈತರಿಗೆ ಪ್ರೋತ್ಸಾಹ, ಮಾರ್ಗದರ್ಶನ ನೀಡಿದಾಗ ರೈತರು ಕೃಷಿಯನ್ನು ಬಿಟ್ಟು ಹೋಗದೆ ಕೃಷಿಯಲ್ಲಿ ಮುಂದುವರಿಯುತ್ತಾರೆ. ಆಗ ಆಹಾರದ ಸಮಸ್ಯೆಗಳು ಆಗುವುದಿಲ್ಲ.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.